ಚೆನ್ನಾಪುರ ಗುಡ್ಡದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡು ವನ್ಯ ಸಂಪತ್ತು ಹೊತ್ತಿ ಉರಿದಿದೆ. Ballari ಜಿಲ್ಲೆ Kampli ತಾಲೂಕಿನ ಮೆಟ್ರಿ ಬಳಿ ಇರುವಂತಹ ಚೆನ್ನಾಪುರ ಗುಡ್ಡ ಇದು. ಆಕಸ್ಮಿಕವಾಗಿ ಬೆಂಕಿ ಹತ್ಕೊಂಡು ಅರಣ್ಯ ಸಂಪತ್ತು ಹೊತ್ತಿ ಉರಿದಿದೆ. ಸುಮಾರು 3ರಿಂದ 4 ಕಿಲೋಮೀಟರ್ವರೆಗೆ ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸಿದೆ. ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬೆಂಕಿ ಹೊತ್ತಿ ಉರಿತಾ ಇದ್ರು ಸ್ಥಳಕ್ಕೆ ಬಾರದ ಅರಣ್ಯ ಅಧಿಕಾರಿಗಳು. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಚೆನ್ನಾಪುರ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಬಗ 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 ಅಂತದ ಬೆಂಕಿ.
ಇಷ್ಟೆಲ್ಲ ಬೆಂಕಿ ಹತ್ಕೊಂಡು ಉರಿತಾ ಇದ್ರು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾರೊಬ್ಬರು ಬಂದಿಲ್ಲ ಅಂತ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Forest ಲೆಕ್ಕಿಲ್ಲ ನೋಡ ಮಾರಾಯ, ಏನು ಮಾರಾಯ ಸೌಂಡ್ ನೋಡಪ್ಪಿರ ಏನು ಕಾಣಿಸ್ಗ ಏನೋ ಶಟ್ಲ ಹೋದ್ರೆ ಮೊಲ ಗೀಲ ನವಿಲು ಪಕ್ಷಿಗಳು ತತ್ತಿಟ್ಟಿದ್ದು ಎಲ್ಲ ಸತ್ತಾಗ್ಯಾವ, ಯಾವ ಬದುಕಾತಲ್ಲ.
ಕೆಲವೊಂದ್ ಕಡೆ ಪ್ರಾಥಮಿಕವಾಗಿ ಯಾವಾಗ ಮಾಹಿತಿ ಸಿಕ್ತು ಆಗಲೇನೆ ಅರಣ್ಯ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ಅಲ್ಲಿಗೆ ಬಂದಿದ್ದಿದ್ರೆ ಆ ಬೆಂಕಿಯನ್ನ ನಂದಿಸುವಂತಹ ಸಾಧ್ಯತೆ ಇತ್ತು. ಬಟ್ ಈಗ ಅಪಾರ ಪ್ರಮಾಣದ ಅರಣ್ಯ ಸಂಪತ್ತು ನಾಶವಾಗಿದೆ. ಸುಮಾರು 3ರಿಂದ 4 ಕಿಲೋಮೀಟರ್ವರೆಗೂ ಕೂಡ ಈ ಬೆಂಕಿಯ ಕೆನ್ನಾಲಿಗೆ ಇರುವಂಥದ್ದು. ಇದನ್ನ ಸದ್ಯಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದರೂ ಕೂಡ ಬೆಂಕಿ ನಂದಿಸೋದು ಬಹಳ ಕಷ್ಟದ ಕೆಲಸ ಇಲ್ಲಿ ಗೊತ್ತಾಗ್ತಾ ಇದೆ.
ನೋಡ ಬಗ್ಗ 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 ಅಂತದ ಬೆಂಕಿ.
ಅಲ್ಲಿ ಬೆಂಕಿಯ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನೋಡಿದಂತಹ ಸಂದರ್ಭದಲ್ಲಿ ಇದರಿಂದಾಗಿ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
Forest.
ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಕೂಡ ಅವರು ಬೇಗ ಬರಲಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.